ಕಲಿತಾಗ ಮಾತ್ರ ಗುರುಗಳ ಪ್ರಭೆ ಏನು, ಶ್ರೀಮಠದ ಶಕ್ತಿ ಏನು ಅಂತ ಹೇಳಿ ನಾವು ಅರ್ಥ ಮಾಡಿಕೊಳ್ಳಬಹುದು. ಹಾಗಾಗಿ ಈ ಶ್ರೀಮಠ ಆಧ್ಯಾತ್ಮ ಜಗತ್ತಿಗೆ ಬಹಳ ದೊಡ್ಡ ಸಂದೇಶವನ್ನ ಸಾರ್ತಾ ಇರುವಂತಹ ಮಠ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಸಮಾನತೆಯ ಪರಿಕಲ್ಪನೆಯನ್ನ ಜಗತ್ತಿಗೆ ಪರಿಚಯವನ್ನ ಮಾಡಿಕೊಟ್ಟರು. ಹನ್ನೆರಡನೇ ಶತಮಾನದಲ್ಲಿ ನಡೀತಾ ಇರುವಂತಹ ಆ ಅನುಭವ ಮಂಟಪದ ವೈಚಾರಿಕತೆಗೆ ಈ ಭೂಮಿಯ ಮೂಲೆ ಮೂಲೆಯಿಂದ ಆಗಮಿಸ್ತಿದ್ರು. ಹನ್ನೆರಡನೇ ಶತಮಾನದಲ್ಲಿ ಏನು ವಿಚಾರಗಳು ನಡೀತಾ ಇತ್ತೋ ಅದೇ ಸಮಾನತೆಯನ್ನ ಈ ಶ್ರೀಮಠದಲ್ಲಿ ನಾವು ಕಾಣ್ತೇವೆ. ಗುರುಗಳ ಹೃದಯ ಅದು ಮಾತೃ ಹೃದಯ. ತಾಯಿ ತನ್ನ ಮಕ್ಕಳಲ್ಲಿ ಯಾರಿಗೂ ಕೂಡ ಭೇದ ಭಾವ ಮಾಡೋದಿಲ್ಲ. ಹಾಗೆ ಗುರುಗಳು ತನ್ನ ಬಳಿಗೆ ಬರುವಂತಹ ಯಾವ್ಯಾವ ಭಕ್ತರನ್ನ ಯಾವತ್ತಿಗೂ ಕೂಡ ಅವರನ್ನ ಹರಸುವಂತಹ, ಕೃಪೆ ತೋರುವಂತಹ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಶ್ರೀಮಠ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸೇವೆಯನ್ನ ಮಾಡ್ತಾ ಇದೆ. ಕೋವಿಡ್ ಬಂದು ಇಡೀ ಜಗತ್ತು ಬಾಗಿಲು ಹಾಕೊಂಡಾಗ ಮಠದ ಬಾಗಿಲು ಮುಚ್ಚಲಿಲ್ಲ, ಮಠದ ಸೇವೆ ಯಾವತ್ತೂ ಮುಚ್ಚಲಿಲ್ಲ. ನಾನು ಈ ರೋಗದಿಂದ ಹೆದರಿ ದೂರ ಇರಬೇಕು ಅಂತ ಹೇಳಿ ಜಗತ್ತಿನ ಎಲ್ಲ ವಿಜ್ಞಾನಿಗಳು ಇದ್ದಾಗ ನೊಂದವರಿಗೆ ನಾನು ನೆರವು ನೀಡಬೇಕು ಅಂತ ಹೇಳಿ ಹೊರಗೆ ಬಂದವರು ಯಾರು ಅಂದ್ರೆ ಅದು ಪರಮ ಪೂಜ್ಯ ಗುರುವೇಂದ್ರ ಅಪ್ಪಾಜಿಯವರು ಅಂತ. ನಾವೆಲ್ಲರೂ ಕೂಡ ಗುರುವಿನ ಬಳಿಗೆ ಯಾಕೆ ಬರ್ತೀವಿ? ಮೋಕ್ಷವನ್ನ ಪಡೆದುಕೊಳ್ಳಬೇಕು ಅಂತ ಬರ್ತಾರೆ. ಗುರುವಿನ ಬಳಿಗೆ ಬರುವಾಗ ನಾವೊಂದು ಕೊಡುಗೆಯನ್ನ ಗುರುಗೆ ತರಬೇಕಲ್ಲ, ಅದು ಭಕ್ತಿಯ ಕೊಡುಗೆ ಆಗಬೇಕು. ಸ್ವಾರ್ಥದ ಚೀಲ ಅದು ತೂತಿನ ಚೀಲ ಆಗಿದ್ರೆ ಮಠದಿಂದ ಏನನ್ನು ಪಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಸ್ವಾರ್ಥದಿಂದ ಭಕ್ತಿಯಿಂದ ಯಾರೆಲ್ಲ ಶ್ರೀಮಠಕ್ಕೆ ಬರ್ತಾರೆ, ಭಕ್ತಿಯಿಂದ ನಿಸ್ವಾರ್ಥದಿಂದ ಬಂದು ಯಾರು ಗುರುಗಳಿಗೆ ತಮ್ಮನ್ನ ತಾವು ಶರಣಾಗತಿ ಮಾಡಿಕೊಳ್ತಾರೆ, ಅವರೆಲ್ಲರ ಬದುಕು ಬೆಳಕಾಗಿದೆ. ನಾನು ಯಾವತ್ತೂ ಕೂಡ ಶ್ರೀಮಠದ ಗುರುಗಳನ್ನ, ನಮ್ಮ ಪೂಜ್ಯರನ್ನ ನಾನು ಸೂರ್ಯನಿಗೆ ಯಾವತ್ತೂ ಹೋಲಿಸ್ತಾ ಇರ್ತೇನೆ. ಸೂರ್ಯ ತನ್ನ ಬೆಳಕನ್ನ ಇವರಿಗೆ ಮಾತ್ರ ಕೊಡಬೇಕು, ಇವರಿಗೆ ಮಾತ್ರ ಕೊಡಬಾರದು ಅಂತ ಹೇಳೋದಿಲ್ಲ. ಸೂರ್ಯ ಎಲ್ಲರಿಗೂ ಬೆಳಕನ್ನ ಕೊಡ್ತಾನೆ. ಮಾಡಬೇಕಾಗಿರೋದಷ್ಟೇ, ನಾವು ಕೂತಿರುವ ಕತ್ತಲ ಕೋಣೆಯ ಬಾಗಿಲನ್ನ ತೆಗೆದು ಹೊರಗೆ ಬರೋ ಪ್ರಯತ್ನವನ್ನ ಮಾಡಬೇಕು ಅಷ್ಟೇ. ಯಾರೆಲ್ಲ ಕತ್ತಲ ಕೋಣೆಯ ಬಾಗಿಲನ್ನ ತೆಗೆದು ಹೊರಗೆ ಬರ್ತಾರೆ, ಸೂರ್ಯನ ಬೆಳಕು ಅವರೆಲ್ಲರ ಮೇಲೆ ಬೀಳುತ್ತೆ. ಹಾಗೆ ನಮ್ಮ ಪೂಜ್ಯರ ಕರುಣೆ ಎಲ್ಲರ ಮೇಲೂ ಬೀಳುತ್ತೆ. ಯಾರಿಗೂ ತಾರತಮ್ಯ ಅನ್ನುವಂಥದ್ದಿಲ್ಲ, ಯಾರಿಗೂ ಭೇದ ಭಾವ ಇಲ್ಲ. ಗುರುವಿನ ಹತ್ರ ಬರುವಾಗ ನಾನು ಅನ್ನುವಂತಹ ಅಹಂಕಾರವನ್ನ ಯಾರೆಲ್ಲ ಬಿಟ್ಟು ಗುರುವಿನ ಹತ್ರ ಬರ್ತಾರೆ ಅವರೆಲ್ಲರೂ ಆ ಬೆಳಕಿನಿಂದ ಪಾವನರಾಗ್ತಾರೆ. ಬಂಧುಗಳೇ, ಶ್ರೀಮಠ ಇದು ನಮ್ಮ ಮಠ, ಶ್ರೀಮಠ ಇದು ಭಕ್ತರ ಮಠ. ಇಲ್ಲಿ ಬರುವಂತಹ ಭಕ್ತರು ಎಂತಹ ಭಾವನೆಯನ್ನ ಇಟ್ಕೊಳ್ತಾರೆ ಅಂದ್ರೆ, ಅಷ್ಟು ದೂರಲ್ಲಿ ಚಪ್ಪಲಿ ಬಿಟ್ಟು ನೆಲ ಸುಡ್ತಾ ಇದ್ರು ಕೂಡ ಬರಿಗಾಲಿನಿಂದ ಬರ್ತಾರೆ. ನಿನ್ನೆ ದಿನ ಸಾವಿರಾರು ಜನ ಪಾದಯಾತ್ರೆಯನ್ನ ಮಾಡ್ಕೊಂಡು ಬಂದ್ರು, ಅವರ ಕಾಲಿಗೆ ಸುಡುವ ರಸ್ತೆ ಬಿಸಿ ತಾಗಲೇ ಇಲ್ಲ. ಯಾಕೆ ಅಂದ್ರೆ ಅವರ ನೆತ್ತಿಗೆ ಭಕ್ತಿ ಅನ್ನೋದು ಏರಿತ್ತಲ್ಲ, ಅವಾಗ ಅವರ ಕಾಲಿಗೆ ಸುಡುವಂತಹ ಪ್ರಶ್ನೆನೇ ಇಲ್ಲ. ಶ್ರೀಮಠ ಇಲ್ಲಿ ಬರುವಾಗ ಪ್ರತಿಯೊಬ್ಬರಿಗೂ ಒಂದು ಭಾವನೆ ಇರುತ್ತೆ, ನಾನು ಏನಾದ್ರೂ ಸೇವೆ ಮಾಡಿ ಹೋಗಬೇಕು. ಶ್ರೀಮಠಕ್ಕೆ ಬಂದಾಗ ಗದ್ದಿಗೆಯನ್ನ ಹೇಗೆ ಭಕ್ತ ಹುಡುಕ್ತಾನೋ ಹಾಗೆ ಒಂದು ಕಸಬರಿಗೆನೂ ಅಷ್ಟೇ ಶ್ರದ್ಧೆಯಿಂದ ಹುಡುಕ್ತಾನ. ಗದ್ದಿಗೆಗೆ ಎಷ್ಟು ಭಕ್ತಿಯಿಂದ ಹೋಗ್ತಾರೋ, ನಾನು ಈ ಮಠಕ್ಕೆ ಬಂದಿದ್ದೇನೆ, ಈ ಮಠದಲ್ಲಿ ನಾನು ಗಲೀಜು ಮಾಡಿ ಹೋಗೋದಲ್ಲ, ಈ ಮಠವನ್ನ ಸ್ವಚ್ಛ ಮಾಡಬೇಕು ಅಂತ ಹೇಳಿ ನಿಜವಾದ ಭಕ್ತ ಕಸಬರಿಗೆಯನ್ನು ಹುಡುಕ್ತಾನೆ. ಅದು ಶ್ರೀಮಠದ ಭಕ್ತನ ಸ್ವಭಾವ. ಈ ಮಠ ಜಗತ್ತಿನ ಎಲ್ಲರಿಗೂ ಕೂಡ ಆಶ್ರಯವನ್ನ ನೀಡುವಂತಹ ಮಠ, ಹಸಿದವರಿಗೆ ಅನ್ನವನ್ನ ನೀಡುವಂತಹ ಮಠ, ಜ್ಞಾನದ ದಾಹ ಇರುವಂತವನಿಗೆ ಜ್ಞಾನವನ್ನ ಕರುಣಿಸುವಂತಹ ಮಠ. ನಾನು ಸದ್ಗುರುಗಳಲ್ಲಿ ಇಷ್ಟೇ ಬೇಡ್ಕೊಳ್ತೇನೆ, ಸದ್ಗುರುವಿನ ಆಶೀರ್ವಾದ ಎಲ್ಲರ ಬದುಕಿಗೆ ಬೆಳಕನ್ನ ಕೊಡಲಿ. ಸದ್ಗುರುವಿನ ಕರುಣೆ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಕ್ರೌರ್ಯವನ್ನ ದೂರ ಮಾಡಲಿ, ನಮ್ಮ ಹೃದಯದಲ್ಲಿ ಇರುವಂತಹ ತಾತ್ಸಾರವನ್ನ ದೂರ ಮಾಡಲಿ. ಸದ್ಗುರುವಿನ ಕರುಣೆ ನಾವು ಎಲ್ಲರನ್ನ ಪ್ರೀತಿಸುವಂತೆ ಆಗಲಿ. ಸದ್ಗುರುವಿನ ಕರುಣೆ ಎಲ್ಲರಿಗೂ ಪ್ರೇಮವನ್ನ ಹಂಚುವಂತಹ ಶಕ್ತಿಯನ್ನ, ಕರುಣೆಯನ್ನ ನಮಗೆ ಕೊಡ್ಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.